ಸನ್ಮಾನ್ಯ ಬಿ ಎಸ್ ಬಿ ವೈ ವಿಜಯೇಂದ್ರರವರು ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಿದ್ದಾರೆ.
ಏ ಅಣ್ಣ, ಮೊಬೈಲ್ ಹಿಂದೆ ತಗೋಣ ಸ್ವಲ್ಪ.
ಅವರು ಬಹುತೇಕ ವಿಚಾರಗಳನ್ನ ಕಳೆದ ಕೆಲವು ದಿನಗಳಿಂದ ಸಾರ್ವಜನಿಕ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಎರಡು ಸಾವಿರದ ಹನ್ನೊಂದು ಮಾರ್ಚ್ ಹದಿನೇಳನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ದೇವೇಗೌಡರ ಕುಟುಂಬದ ಮೇಲೆ ಗಂಭೀರವಾದಂಥ ಆರೋಪ ಮಾಡಿ ದೇವೇಗೌಡರ ಕುಟುಂಬಕ್ಕೆ ನಲವತ್ತೆಂಟು ನಿವೇಶನಗಳು ಮುಡಾದಲ್ಲಿ ಹಂಚಿಕೆಯಾಗಿದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಕುಮಾರಸ್ವಾಮಿರವರಿಗೆ ಮೂವತ್ತು ಇಂಟು ಇನ್ನೂರು ಸುಮಾರು ಅರವತ್ತು ಸಾವಿರ ಅಡಿ ನಿವೇಶನ ಮಂಜೂರಾಗಿದೆ, ಸೈಟ್ ನಂಬರ್ ಹದಿನೇಳು ಬಿ. ಇದ್ರ ಮೇಲೆ ತನಿಖೆ ಆಗಬೇಕು ಮತ್ತು ಮೈನಿಂಗ್ನಲ್ಲೂ ಸಹ ಅವ್ರ ಇನ್ವಾಲ್ವ್ಮೆಂಟ್ ಇದೆ ಅಂತೇಳಿ ಗಂಭೀರವಾದಂಥ ಆರೋಪಗಳು ಮಾಡಿ ಅಂದಿನ ಸಭಾಪತಿ ಶಂಕರ್ ಮೂರ್ತಿರವರಿಗೆ ದಾಖಲೆಗಳನ್ನ ವಿಧಾನ ಪರಿಷತ್ನಲ್ಲಿ ಸಲ್ಲಿಕೆ ಮಾಡಿದ್ದಾರೆ. ಇವತ್ತು ಮೂಡಾ ವಿಚಾರವಾಗಿ ಸಹ ಹಲವಾರು ವಿಚಾರಗಳನ್ನ ಸನ್ಮಾನ್ಯ ವಿಜೇಂದ್ರ ಅವರು ಮಾಡಿದ್ದಾರೆ. ಪಾಪ ಅವರು ಇಲ್ಲಿಂದ ಕಾಲು ನೋವು ಮಾಡ್ಕೊಂಡು ಮೈಸೂರು ತನಕ ಪಾದಯಾತ್ರೆ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಕಾಲು ನೋವು ಮಾಡ್ಕೊಳ್ಳೋದು ಬೇಡ, ನೀವು ಯಡಿಯೂರಪ್ಪನವ್ರ ಮಗ ಇದ್ದೀರಾ, ನಿಮ್ಮ ತಂದೆಯವ್ರು ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ ತಗೊಂಡು ವಿಧಾನಸಭೆ ಅಧಿವೇಶನ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ, ದಯಮಾಡಿ ಈ ಏನು ದಾಖಲೆಗಳನ್ನ ಅವರು ಸಭಾಪತಿಗೆ ಸಲ್ಲಿಕೆ ಮಾಡಿದ್ದಾರೆ, ಈ ದಾಖಲೆ ಮೇಲೆ ವಿಧಾನಸಭೆ ಒಳಗಡೆ ನೀವು ಚರ್ಚೆ ಮಾಡಿ ಪ್ರಸ್ತಾಪ ಮಾಡಿ. ಯಾಕೆಂದರೆ ಒಂದು ಸಲ ಯಾವುದೇ ದಾಖಲೆ ಮುಖ್ಯಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ವಿಧಾನ ಪರಿಷತ್ತು ಅಥವಾ ವಿಧಾನಸಭೆಯಲ್ಲಿ ಹೇಳಿಕೆ ಮಾಡಿ ದಾಖಲೆ ಸಲ್ಲಿಕೆ ಮಾಡಿದ ನಂತರ ಅದು ಹೌಸ್ನ ಅಸೆಟ್ ಆಗುತ್ತೆ. ಹಾಗಾಗಿ ವಿಧಾನಮಂಡಲದಲ್ಲಿ ಸಲ್ಲಿಕೆಯಾಗಿರ್ತಕ್ಕಂಥ ದಾಖಲೆ ಮೇಲೆ ಅವತ್ತಾಗಿರ್ತಕ್ಕಂಥ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನೀವು ವಿಧಾನಸಭೆಯಲ್ಲಿ ಬೆಳಕನ್ನು ಚೆಲ್ಲಬೇಕು, ಚರ್ಚೆ ಮಾಡಬೇಕು ಅಂತೇಳಿ ಅವ್ರಿಗೆ ವಿನಂತಿ ಮಾಡೋದಕ್ಕೋಸ್ಕರ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು, ಶ್ರೀಯುತ ಮನೋಹರ್ ಅವರು, ದಿವಾಕರ್ ಅವರು, ನಾವೆಲ್ಲ ಒಂದು ನಿಯೋಗ ಬಂದಿದ್ದೇವೆ. ಇವತ್ತು ಸನ್ಮಾನ್ಯ ಇನ್ಸ್ಪೆಕ್ಟರ್ ಅವರು ನಮಗೆ ವಿನಂತಿಯನ್ನು ಮಾಡಿದ್ರು. ಅವರು ಯಾರೂ ಇವತ್ತು ಮನೆಯಲ್ಲಿಲ್ಲ, ಭಾನುವಾರ ಆಗಿದ್ದರಿಂದ ದೆಹಲಿಗೇನೋ ಹೋಗಿದ್ದಾರೆ. ಅವ್ರ ಪರವಾಗಿ ನಾವು ನಿಮ್ಮ ಮನವಿಯನ್ನು ತಗೊಂಡು ಅವ್ರಿಗೆ ಸಲ್ಲಿಕೆ ಸಲ್ಲಿಸ್ತೇವೆ, ತಲುಪಿಸ್ತೇವೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ ವಿಜೇಂದ್ರರವರಿಗೆ, ದಯಮಾಡಿ ಯಡಿಯೂರಪ್ಪನವ್ರಿಗೆ ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಗೌರವ ಇದೆ, ಅವರು ಸಲ್ಲಿಕೆ ಮಾಡಿರ್ತಕ್ಕಂಥ ದಾಖಲೆ ಮೇಲೆ ಇವರು ಚರ್ಚೆ ಮಾಡಬೇಕು, ಜನಕ್ಕೆ ಮಾಹಿತಿ ಸಿಗಬೇಕು. ಏನು ಅವರು ನಲವತ್ತೆಂಟು ನಿವೇಶನ ದೇವೇಗೌಡರ ಕುಟುಂಬಕ್ಕೆ ಹಂಚಿಕೆ ಆಗಿದೆ ಅಂತ ಯಡಿಯೂರಪ್ಪನವರು ಆರೋಪ ಮಾಡಿ ದಾಖಲೆ ಸಲ್ಲಿಕೆ ಮಾಡಿದ್ದಾರೆ, ಅದು ವಿಜೇಂದ್ರ ಅವರಿಗೆ ಮಾಹಿತಿ ಸಿಗಬೇಕು. ಮತ್ತು ಪಾಪ ಅವ್ರಿಗೆ ಭಾಳಷ್ಟು ಸಾಕಷ್ಟು ಈ ಕರ್ನಾಟಕದ ಬಗ್ಗೆ, ಕನ್ನಡದ ಜನರ ಬಗ್ಗೆ ಸಾಕಷ್ಟು ಕಾಳಜಿ ಇದೆ ವಿಜೇಂದ್ರ ಅವರಿಗೆ. ಮತ್ತು ಅವರೇ ಒಬ್ಬ ನಟೇಶ್ ಅಂತ ಒಬ್ಬ ಅಧಿಕಾರಿಯನ್ನು ಮೂಡ ಆಯುಕ್ತರಾಗಿ ಅವರೇ ಪೋಸ್ಟಿಂಗ್ ಸಹ ಮಾಡಿಸಿದ್ರು, ಅವರ ಅಪ್ಪ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭವನ್ನು ಬಳಸಿಕೊಂಡು. ಹಾಗಾಗಿ ನಾವು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ವತಿಯಿಂದ ವಿಜೇಂದ್ರ ಅವರಿಗೆ ವಿನಂತಿಯನ್ನು ಮಾಡ್ತೇವೆ, ಇದರ ತನಿಖೆಗೆ ಅವರೇ ಒತ್ತಾಯ ಮಾಡಬೇಕು. ಯಾಕೆಂದರೆ ಭಾಳ ಹೋರಾಟಗಳನ್ನ ಹಮ್ಕೋತಾ ಇದ್ದಾರೆ, ಮೊದಲನೇ ಸಲ ಶಾಸಕರಾಗಿದ್ದಾರೆ, ಅವರಿಗೆ ಜವಾಬ್ದಾರಿ ಜಾಸ್ತಿ ಇದೆ, ಅವರ ತಂದೆಯವರಿಂದ ಅನೇಕ ವಿಷಯಗಳನ್ನ ಅವರು ಕಲ್ತಿದ್ದಾರೆ. ಹಾಗಾಗಿ ಯಡಿಯೂರಪ್ಪನವರು ಏನು ಈ ಆರೋಪ ಮಾಡಿ ವಿಧಾನ ಪರಿಷತ್ತಲ್ಲಿ ದಾಖಲೆ ಸಲ್ಲಿಕೆ ಮಾಡಿದ್ದಾರೆ, ಇದರ ತನಿಖೆಗೆ ವಿಧಾನಸಭೆಯಲ್ಲಿ ಅವರು ಒತ್ತಾಯ ಮಾಡಬೇಕಂತೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೆ ವಿನಂತಿ ಮಾಡ್ತೇನೆ. ಮತ್ತು ಈ ಸಲ್ಲಿಕೆಯನ್ನು ನಾನು ಇನ್ಸ್ಪೆಕ್ಟರ್ ಮುಖಾಂತರ ಅವ್ರಿಗೆ ಸಲ್ಲಿಕೆ ಮಾಡ್ತಾ ಇದ್ದೇನೆ.
ಸರ್, ಇದು ರಾಂಗ್ ಅಡ್ರೆಸ್ ಅನ್ನಿಸ್ತಲ್ವ?
ಓಕೆ ಸರ್.
ಯಾಕೆಂತಂದ್ರೆ ಈಗ ಸರ್ಕಾರ ನಿಮ್ದೇ ಇದೆ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ರೆ ಅವರೇ ಈಗ ಕೊಟ್ಟಿರೋ ದಾಖಲೆ ಇಟ್ಕೊಂಡು ತನಿಖೆ ಮಾಡ್ಬೋದಲ್ಲ.
ಇಲ್ಲ, ಒಂದು ಸಲ ನಾನು ಆಗಲೇ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ, ವಿಧಾನ ಪರಿಷತ್ತಲ್ಲಾಗಲಿ ಅಥವಾ ವಿಧಾನಸಭೆಯಲ್ಲಾಗಲಿ ಯಾವುದೇ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಹೇಳಿಕೆಯನ್ನು ಮಾಡಿ ದಾಖಲೆಯನ್ನು ಸಲ್ಲಿಕೆ ಮಾಡಿದ ನಂತರ ಅದು ಸದನದ ಸೊತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಸಭಾಪತಿಗಳೇ ತನಿಖೆಗೆ ಆದೇಶವನ್ನು ಮಾಡಬೇಕು. ಇವತ್ತು ಬಿಜೆಪಿ ಪರವಾಗಿ ಅವತ್ತಿನ ಬಿಜೆಪಿ ಮುಖ್ಯಮಂತ್ರಿಗಳು ಸಲ್ಲಿಕೆ ಮಾಡಿರ್ತಕ್ಕಂಥ ದಾಖಲೆ ಸನ್ಮಾನ್ಯ ವಿಜೇಂದ್ರ ಅವರು, ನಾನು ವಿಜೇಂದ್ರ ಅವರು ಕೇಳ್ತಾ ಇಲ್ಲ, ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಂತ ವಿಜೇಂದ್ರ ಅವರು ಕೇಳ್ತಾ ಇದ್ದೀನಿ. ಹಾಗಾಗಿ ಅವರು ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಿದ್ದಾರೆ, ಅನೇಕ ಪ್ರತಿಭಟನೆಯನ್ನು ಮಾಡಿದ್ದಾರೆ, ಆ ಕಾರಣಕ್ಕೆ ಅವ್ರು ವಿನಂತಿ ಮಾಡ್ತಾ ಇದ್ದಾರೆ.
Thank you.
Thank you thank you.
ಮಳೆ.